You know.
I, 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 I begin to. I, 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 I begin to.
Hi friends, welcome back to my Lachi vlogs. ಈ ವ್ಲಾಗ್ ಬಂದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ನಿನ್ನೆ ಹಾಕಿರೋ ವ್ಲಾಗು ಅದು ಟ್ಯೂಸ್ಡೇದು, ಸಾರಿ ಥರ್ಸ್ಡೇ ಅಂದರೆ ಅದಕ್ಕೆ ಅದು ಟ್ಯೂಸ್ಡೇ ವ್ಲಾಗು, ಇದು ವೆಡ್ನೆಸ್ಡೇ ವ್ಲಾಗು. ವೆಡ್ನೆಸ್ಡೇ ಮಾರ್ನಿಂಗಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಏನಕ್ಕೆ ಅಂದರೆ ನಾನು ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಹಾಗೆ ಆವತ್ತಿನ ದಿವಸನೂ ಸಹ ಫಿಶ್ ಟ್ಯಾಂಕ್ ಫಸ್ಟ್ ಮಾರ್ನಿಂಗ್ ಎದ್ದಿದ ತಕ್ಷಣ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡಿಬಿಡೋಣ. ತುಂಬ ಗಲೀಜಾಗ್ಬಿಟ್ಟಿತ್ತು, ತುಂಬ ಒಂದು ತಿಂಗಳಾಗ್ಬಿಟ್ಟಿತ್ತು ನಾನು ತೊಳೆದೆ. ಹಾಗಾಗಿ ಅದನ್ನು ಫಸ್ಟಾಗಿ ಕ್ಲೀನ್ ಮಾಡಿಸ್ಬಿಡೋಣ ಅಂತ ನನ್ನ ಹಸ್ಬೆಂಡ್ನು ಬೇಗ ಎಬ್ಬಿಸಿ ಕ್ಲೀನ್ ಮಾಡಿಸ್ತಾಯಿದ್ದೀನಿ. ಸೊ ಅವರು ಅವರಿದ್ರೇ ತೊಳೆಯೋಕ್ಕಾಗೋದು, ನಾನೊಬ್ಬಳೇ ತೊಳೆಯೋಕೆ ತೊಳೆಯೋಕ್ಕಾಗಲ್ಲ ಅದನ್ನು. ಯಾಕೆ ಅಂದರೆ ತುಂಬ ದೊಡ್ಡ ದೊಡ್ಡ ಫಿಶ್ಶು, ಅದು ಕೈಯಲ್ಲಿ ಎತ್ತಿ ನನಗೆ ಬಿಡೋಕ್ಕೆ ಬರೋಲ್ಲ, ಅವರೇ ಬಿಡೋದು ಆಗ್ಲಿಂದನೂ ಅಷ್ಟೇ. ಹಾಗಾಗಿ ಅವ್ರನ್ನ ಬೇಗ ಎಬ್ಬಿಸಿ ತೊಳೆದ್ಬಿಡಿ. ಚಿನ್ಮಯಿ ಮತ್ತು ಅಮ್ಮು ಎದ್ದರೆ ತೊಳೆಯೋಕ್ಕಾಗಲ್ಲ, ಚಿನ್ಮಯಿ ಆಟ ಅವನ್ನ ನೋಡ್ಕೊತಾ ಇರಬೇಕು, ಅಲ್ಲೆಲ್ಲ ನೀರೆಲ್ಲ ಸಿಡಿಯುತ್ತೆ. ಹಾಗಾಗಿ ಸೊ ಬೇಗ ಎದ್ದು ತೊಳೆಯೋಣ ಅಂತ ತೊಳಿತಾ ಇದ್ದೀವಿ. ಯಾವ ರೀತಿ ತೊಳೆದ್ವಿ ಮತ್ತು ಆವತ್ತಿನ ದಿವಸ ಎಲ್ಲ ಹೇಗಿತ್ತು, ಮದುವೆಗೆ ಹೋಗಿದ್ವಿ ಅಲ್ಲೆಲ್ಲ ಹೇಗಿತ್ತು ಅಂತ ತೋರಿಸ್ತೀನಿ ನೋಡಿ. ಯಾರಿಗೆಲ್ಲ ಈ ವಿಷ ಈ ವಿಡಿಯೋ ಇಷ್ಟ ಆಗುತ್ತೋ ಒಂದು ಲೈಕ್, ಶೇರ್, ಕಮೆಂಟ್ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಫಿಶ್ ಟ್ಯಾಂಕ್ನ ನಾವು ಯಾವ ರೀತಿ ಕ್ಲೀನ್ ಮಾಡ್ತೀವಿ ಅಂತ ನೋಡಿ. ಸೊ ಈ ಫಿಶ್ ಟ್ಯಾಂಕ್ ಫಿಶ್ಗಳು ಬಂದು ಒಂದು ಹನ್ನೆರಡು ಹದಿಮೂರು ವರ್ಷದ್ದೇ ಆಗಿದೆ, ಆವಾಗಲಿಂದನೂ ಇದೆ. ಆವಾಗ ತುಂಬ ಸಣ್ಣ ಫಿಶ್ ಅಂತೆ, ಒಂದು ನಮ್ಮ ಬೆಟ್ಟು ಬರುತ್ತಲ್ಲ ಅಷ್ಟರಿಂದ ಸಾಕಿರೋದು, ಆ ಸೈಜಿಂದನೂ ಸಾಕಿರೋದು. ಸೊ ಒಂದು ಆರೇನೋ ಇದ್ದ ನಾವು ನಾನು ಮದುವೆ ಆಗಿ ಬಂದಾಗ. ಇಷ್ಟು ವರ್ಷದಲ್ಲಿ ಒಂದು ಮೂರೇನೋ ಒಂದು ನಾಲ್ಕು ತೀರೋದ, ಇನ್ನೆರಡಿದೆ. ಅದಕ್ಕೂ ಇಷ್ಟು ಏಜ್ ಏಜ್ ಅಂತ ಇರುತ್ತಲ್ವ, ಸೊ ವಯಸ್ಸಾದ ತಾತ ಅವು ತೀರೋಗ್ಬಿಡ್ತವೆ. ಸೊ ಅಥವಾ ಏನಾದರೂ ಇದ್ದರೆ ಮನೆಗೆ ಅದು ಅದ್ರ ಮೇಲೆ ಮೀನು ಫಿಶ್ ಮೇಲೆ ಹೋಗುತ್ತೆ ಅಂತ ಏನೋ ದೊಡ್ಡೋರು ಹೇಳ್ತಾರೆ, ಅದು ನಂಗೆ ಸರಿಯಾಗಿ ಗೊತ್ತಿಲ್ಲ. ಹಾಗೆ ಸಾಕಿದ್ಮೇಲೂ ಬೇರೆಯವ್ರಿಗೆ ಕೊಡಬಾರ್ದು, ಎಷ್ಟು ವರ್ಷ ಇರುತ್ತೋ ಅಷ್ಟು ವರ್ಷ ಇದ್ಬಿಡ್ಬೇಕು ಅವು ಅಂತ ಅಂತಾರೆ. ಸೊ ಅದಕ್ಕೆ ನಾವು ಯಾರಿಗೂ ಕೊಡೋಕ್ಕೋಗಿಲ್ಲ, ಆವಾಗ ಸಾಕ್ತಾಯಿದ್ದೀವಿ ನೋಡಿ. ನಾವು ಸಹ ಫೈವ್ ತರ್ಟಿಗೇನೋ ಇದ್ದಿದ್ದು ತೊಳಿತಾ ಇದ್ದೀವಿ ಈಗ ಸಿಕ್ಸ್ ಓ ಕ್ಲಾಕು ಟೈಮ್ಸ್ ನೋಡು ನೀವೇ ನೋಡ್ಬೋದು. ಸೊ ತೊಳಿತಾ ಇದ್ದೀವಿ. ಇನ್ನು ಅಮ್ಮನೂ ಚಿನ್ಮಯ ಮಲಗಿದ್ದಾರೆ. ನಾವು ಫಸ್ಟಾಗಿ ಗಲೀಜು ನೀರೆಲ್ಲ ಆಚೆ ಹಾಕಿ ಆ ಫಿಶ್ನ ಬೇರೆ ಬಕೆಟ್ಗೆ ಬಿಟ್ಬಿಟ್ಟು ಬ ಚೀಲ ಏನಕ್ಕೆ ಮುಚ್ತೀವಿ ಅಂದರೆ, ಸೊ ಅವು ಅಡಿಗೆ ಬಿದ್ದೋಗ್ಬಿಡ್ತವೆ, ನೀರೆಲ್ಲ ಜಾಸ್ತಿ ಸಿಡಿಸ್ತವೆ ಅಂತ ಒಂಚೂರು ಮೇಲೆ ಹಿಡ್ದು ಬಿಡೋವರೆಗೂ ಚೀಲ ಮುಚ್ಚಿಬಿಡ್ತೀವಿ. ಸೊ ಅದು ಬೇರೆ ನೀರಿಗೆ ಬಂದಾಗ ಪಟ ಪಟ ಅಂತ ಹೊಡೆಯೋದು ಈ ಥರ ಮಾಡ್ತಾವಲ್ಲ, ಅದಕ್ಕೋಸ್ಕರ.
ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಫಿಶ್ ಟ್ಯಾಂಕ್ನ ನೀಟಾಗಿ ಉಜ್ಜಿ ತೊಳೆದು ಸ್ಪಾಂಜಲ್ಲೆಲ್ಲ ನೀರನ್ನ ಮತ್ತೆ ಅದು ಹೆವಿ ಇರೋದ್ರಿಂದ ಗ್ಲಾಸು ಬಗ್ಸೋಕ್ಕಾಗಲ್ಲ, ಅದನ್ನೇ ತೆಗ್ದು ಸೊ ಸ್ಪಾಂಜ್ ಸಹಾಯದಿಂದ ನೀರನ್ನೆಲ್ಲ ಆಚೆಗೆ ಹಾಕ್ಬಿಟ್ಟು ಹೊಸ ನೀರನ್ನ ಈ ಥರ ಸೋ ಸೋಸ್ತೀವಿ. ಯಾಕಂದರೆ ಇಲ್ಲಾಂದರೆ ಮಣ್ಣು ಸಣ್ಣ ಸಣ್ಣ ಮಣ್ಣು ಬರುತ್ತೆ. ಹಾಗಾಗಿ ಸೋಸ್ಬಿಟ್ಟು ನೀರು ಹಾಕ್ಬಿಟ್ಟು ಸೋಸಿ ನೀರು ಹಾಕ್ತೀವಿ. ಫಸ್ಟೆಲ್ಲ ಇದು ಕಲ್ಲೆಲ್ಲ ಹಾಕಿ, ಅದೇ ಕಲ್ಲು ಬರುತ್ತಲ್ಲ ಫಿಶ್ ಟ್ಯಾಂಕ್ ಒಳಗಡೆ, ಅದೆಲ್ಲ ಹಾಕಿ ಬಿಡ್ತಾಯಿದ್ವಿ. ಸೊ ಅದೆಲ್ಲ ಫುಲ್ಲು ಕಷ್ಟ ತೊಳೆಯೋಕ್ಕೆ. ಹಾಗಾಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಇದೇ ಥರ ಮಾಮೂಲಿ ಪ್ಲೈನ್ ಹೀಗೆ ಬಿಟ್ಟು ಇದು ಫಿಶ್ ಟ್ಯಾಂಕ್ನ ಇಡ್ತೀವಿ. ನೋಡಿ ಯಾವ ರೀತಿ ಫಿಶ್ ಟ್ಯಾಂಕ್ ತೊಳೆದ್ವಿ ಅಂತ. ಸೊ ತುಂಬ ಕಷ್ಟ, ದೊಡ್ಡ ದೊಡ್ಡ ಫಿಶ್ ಅಲ್ವಾ, ಸಖತ್ ಕಷ್ಟ ತೊಳೆಯೋದು. ಅದು ತುಂಬ ಬೇಗ ಗಲೀಜು ಬೇರೆ ಮಾಡ್ಕೊಂಬಿಡುತ್ತೆ. ಮೋಟ್ರು ಫಿಲ್ಟ್ರ್ ಇದೆ, ಬಟ್ ಅಷ್ಟು ಅದೂ ಅಷ್ಟಾಗಿ ಇದಾಗಲ್ಲ. ಒಂದು ವಾರಕ್ಕೊಂದ್ಸಲಿನ ತೊಳೆದ್ಬಿಡ್ಬೇಕು. ತುಂಬ ದಿನ ಇಕ್ಕೊಂಬಿಟ್ರೆ ತುಂಬ ಗಲೀಜು ಮಾಡಿಬಿಡ್ತವೆ, ತುಂಬ ಗಲೀಜು ಆಗೋಗುತ್ತೆ. ಸೊ ಅದಕ್ಕೆ ಆಮೇಲೆ ಹಿಂದೆ ಪ್ಲೇಟ್ ಎಕ್ಸ್ಟ್ರಾ ಏನಕ್ಕೆ ಇಟ್ಟಿದ್ದೀವಿ ಅಂದರೆ ಅದು ಫಿಶ್ ಟ್ಯಾಂಕ್ ಫಿಶ್ ಟ್ಯಾಂಕ್ ಸ್ವಲ್ಪ ಚಿಕ್ಕದಿತ್ತಂತೆ ಫಸ್ಟು. ಫಿಶ್ ದೊಡ್ಡ ದೊಡ್ಡ ಆಗ್ತಾ ದೊಡ್ಡದು ಮಾಡಿಸಿದ್ಕೆ ಅದು ಕ್ಯಾಪು ಆ ಕಡೆ ಗ್ಯಾಪ್ ಬಿಡುತ್ತಲ್ಲ ಅಂದ್ಬಿಟ್ಟು ಒಂದು ಪ್ಲೇಟ್ ಥರ ಮಾಡಿ ಮುಚ್ಚಿದ್ದಾರೆ. ಸೊ ಆಮೇಲೆ ಆ ಫಿಶ್ ಟ್ಯಾಂಕ್ ಮುಂದೆ ಇದೆಯಲ್ಲ ಅದು ಫ್ಲವರ್ ಥರ, ಅದು ನಾನೇ ಮಾಡಾಕಿದ್ದು, ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ಹಾಗೆ ಇನ್ನೊಂದು ವೈಟ್ ಫಿಶ್ಶು ಬಾಲ ಕಟ್ ಮಾಡ್ಕೊಂಬಿಟ್ಟಿದೆ. ಅದೇನಕ್ಕೆ ಹೆಂಗೆ ಕಟ್ ಮಾಡ್ಕೊಂತ ಗೊತ್ತಿಲ್ಲ, ಪಪ್ಪಾಚಿ ಕಟ್ಟಾಗ್ಬಿಟ್ಟಿದೆ. ಅಂದರೆ ನಾವು ತೊಳೆಯೋವಾಗೆ ನೋಡ್ಕೊಂಡು ನೋಡಿದ್ದು, ಕಟ್ಟಾಗ್ಬಿಟ್ಟಿದೆ. ಅದು ಹೆಂಗೆ ಕಟ್ ಮಾಡ್ಕೊತ ಗೊತ್ತಿಲ್ಲ. ಸೊ ಫಿಶ್ ಟ್ಯಾಂಕ್ ಫುಲ್ಲು ಚೆನ್ನಾಗಿ ನೋಡಿ ತೊಳೆದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಒಂದು ತುಂಬ ವರ್ಷ, ಹದಿಮೂರು ವರ್ಷದಿಂದನೂ ಇದ್ದಾವೆ ಇವು ಫಿಶ್ಶು. ಅಮ್ಮು ಇವಕ್ಕೆಲ್ಲ ಒಂದೊಂದು ಹೆಸ್ರಿಟ್ಟಿದ್ಲು ಆವಾಗ, ಒಂದು ಐದು ಇದ್ವಲ್ಲ ಆವಾಗ ಹೆಸ್ರಿಟ್ಟಿದ್ಲು. ಆವಾಗ ಚಿಕ್ಕ ವಯಸ್ಸಲ್ಲಿ ಅವಳು ಶ್ಯಾಮ, ಭೀಮ ಈ ಥರ ಒಂದೊಂದಕ್ಕೆ ಹೆಸ್ರಿಟ್ಟಿದ್ಲು. ಓಕೆ ಫ್ರೆಂಡ್ಸ್, ಫಿಶ್ ಟ್ಯಾಂಕೆಲ್ಲ ತೊಳೆದಾದ್ಮೇಲೆ ಚಿನ್ಮಯ ಎದ್ದು ಬಂದಿದ ತಕ್ಷಣ ನಾನು ಅದು ಫ್ಲವರ್ ಮಾಡಾಕಿದ್ದೀನಿ ಅನ್ನಲ್ಲ, ಸೊ ಅದನ್ನು ನೋಡಿದ್ರೆ ಸಾಕು ಅವ್ನಿಗೆ ತುಂಬ ಖುಷಿ. ಅದನ್ನು ಎಳೆದು ಬಿಡ್ತಾನೆ ಅಂತ ನಾನು ಯಾವಾಗಲೂ ಮೇಲೆ ಹಾಕಿರ್ತೀನಿ. ಇವತ್ತು ಅದನ್ನು ತೊಳೆದ ಮೇಲೆ ಅಡೆ ಬಿಟ್ಟಿದ್ನಲ್ಲ, ಅದನ್ನು ಎದ್ದು ಬಂದಿದ ತಕ್ಷಣ ಅದು ನೋಡ್ಬಿಟ್ಟು ಖುಷಿ ಪಡ್ತಾಯಿದ್ದ. ಓಕೆ ಫ್ರೆಂಡ್ಸ್, ನಾನು ಮಾರ್ನಿಂಗ್ಗೆ ಪಲಾವ್ ಮಾಡೋಣ ಅಂತ ಪಲಾವ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಬಿಸಿನೀರು ಕಾಯಕ್ಕೆ ಇಕ್ಕಿದ್ದೀನಿ ಪಲಾವ್ಗೆ ಎಲ್ಲ ಹಚ್ಚಿಟ್ಕೊಂಡೆ. ಹಾಗೆ ಹಾಲು ಕಾಯಕ್ಕೆ ಇಕ್ಕಿದ್ದೆ, ಹಾಲೆಲ್ಲ ಕುಡಿದ್ಬಿಟ್ಟು ನಾನು ಪಲಾವ್ ಮಾಡೋಕ್ಕೆ ಪಲಾವ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡಿದೆ ಅಂತ ತೋರಿಸ್ತೀನಿ. ಫಸ್ಟ್ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಂತರ ಅದಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಮರಾಠಿ ಮೊಗ್ಗು, ಹಾಗೆ ಸೋಂಪು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು ಸ್ವಲ್ಪ. ಅದನ್ನು ಜಾಸ್ತಿ ಸೀಸೋಕೆ ಹೋಗ್ಬೇಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಸೀದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರೋಲ್ಲ. ಸೊ ಇಷ್ಟನ್ನು ಹಾಕೊಂಡು ಫ್ರೈ ಮಾಡಿಕೊಂಡು ನಂತರ ನಾನು ಒಂದು ಎರಡು ಈರುಳ್ಳಿನ ಸ್ಲೈಸಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ಈರುಳ್ಳಿಯನ್ನು ನಂತರ ನಾನು ಶುಂಠಿ ಬೆಳ್ಳುಳ್ಳಿ ಒಂಚೂರು ಕಸ್ತೂರಿ ಮೇಥಿ ಹಾಕ್ಕೊತ ಇದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕಸೂರಿ ಮೇಥಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನೇ ಪೇಸ್ಟ್ ಮಾಡಿಕೊಂಡೆ ಆವಾಗ.
ಒಂದು ಇಂಚಷ್ಟು ಶುಂಠಿ, ಒಂದು ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡು ನಾನೇ ಪೇಸ್ಟ್ ಮಾಡ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ಮಧ್ಯಕ್ಕೆ ಸೀಳ್ಬಿಟ್ಟು ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಫ್ರೈ ಮಾಡಿಕೊಂಡು ನಂತರ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿನ ತೊಳೆದ್ಬಿಟ್ಟು ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಫ್ರೈ ಮಾಡಿ ನಂತರ ತರಕಾರಿ ಹಚ್ಚಿಟ್ಕೊಂಡಿದ್ದು ಹುರುಳಿಕಾಯಿ ಮತ್ತು ಕ್ಯಾರೆಟು, ಆಲೂಗೆಡ್ಡೆ, ಗೆಡ್ಡೆಕೋಸು ಇಷ್ಟನ್ನ ಹಚ್ಚಿಟ್ಕೊಂಡು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನಂತರ ತರಕಾರಿ ಎಲ್ಲ ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ, ಒಂದು ಟೀ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆ ತರಕಾರಿಗೆಲ್ಲ ಎಷ್ಟು ಹಿಡಿಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಲಾಸ್ಟಿಗೆ ನಾನು ಕಂಪ್ಲೀಟಾಗಿ ಉಪ್ಪು ಹಾಕೋದು. ಓಕೆ ಫ್ರೆಂಡ್ಸ್, ಇಷ್ಟು ಹಾಕಿ ನಾನು ಒಂದು ಒಳ್ಳೆ ಮಿಕ್ಸ್ ಕೊಟ್ಟೆ. ನಂತರ ಒಂದು ಒಂದೇ ಒಂದು ಟೊಮೊಟೊ ಸ್ಲೈಸಾಗಿ ಹಚ್ಬಿಟ್ಟು ಹಾಕಿದ್ದೀನಿ. ಸೊ ಅದು ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಟೊಮೊಟೊನ ಹಾಕಿ ಫ್ರೈ ಮಾಡಿಕೊಂಡು ನಂತರ ಒಂದೇ ಒಂದು ಸ್ವಲ್ಪ ಒಂದು ಚಿಕ್ಕ ಬೌಲಷ್ಟು ಮೊಸರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮೊಸರು ಹಾಕೋದ್ರಿಂದ. ಸೊ ಮೊಸರು ಹಾಕಿ ಫುಲ್ಲು ಒಂದು ಆಮೇಲೆ ಒಂದು ನಿಮಿಷ ಮಿಕ್ಸ್ ಮಾಡಿ ನಂತರ ಅಕ್ಕಿ ತೊಳೆದು ಒಂದು ಐದು ನಿಮಿಷ ಒಂದು ಎರಡು ನಿಮಿಷ ನೆನೆಸಿಟ್ಟಿದ್ದೆ. ಸೊ ಆ ಅಕ್ಕಿನೂ ಸೊ ನಾನಿಲ್ಲಿ ಬುಲೆಟ್ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅಕ್ಕಿನ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಬಿಟ್ಟು ಅಕ್ಕಿಯೆಲ್ಲ ಹಾಕಿ ಒಂದು ನಿಮಿಷ ಮಿಕ್ಸ್ ಮಾಡಿ ನಂತರ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ನೋಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಲಾಸ್ಟ್ ಉಪ್ಪನ್ನ ನೋಡಿ ಕರೆಕ್ಟಾಗಿ ನಾನು ಆವಾಗೇ ಸ್ವಲ್ಪ ಹಾಕಿದ್ದೆ. ಸೊ ಇವಾಗ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನಾನು ಲಾಸ್ಟಿಗೆ ಟೈಮ್ ಆಗಿಬಿಟ್ಟಿತ್ತು. ಸೊ ಹಸ್ಬೆಂಡ್ಗೆ ಮತ್ತು ಅಮ್ಮಿಗೆಲ್ಲ ಟೈಮ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಾನು ಕುಕ್ಕರ್ ಮುಚ್ಚಳ ಮುಚ್ಚೆ ಒಂದು ವಿಜಿಲ್ ಕೂಗ್ಸ್ಕೊಂಬಿಡೋಣ ಅಂತ ಮುಚ್ಚಳ ಮುಚ್ಚ ಕುಕ್ಕರ್ನ ಕೂಗ್ಸ್ಕೊತಾ ಇದ್ದೀನಿ. ಒಂದು ವಿಜಿಲ್ ಕೂಗ್ಸ್ಕೊತೀನಿ ಕುಕ್ಕರ್ದು ಮುಚ್ಚಳ ಮುಚ್ಚಿ. ಓಕೆ ಫ್ರೆಂಡ್ಸ್, ಇಷ್ಟು ಆದಮೇಲೆ ಚಿನ್ಮಯ್ ನೋಡಿ ಡ್ರೈಯರ್ ಎಳೆಯೋದು ಈ ಥರ ಮಾಡೋದು ಈ ಥರ ಮಾಡ್ತಾಯಿದ್ದ. ಸೊ ಅಮ್ಮಿಗೆಲ್ಲ ರೆಡಿ ಮಾಡಿದೆ. ಅವಳಿಗೆ ಗ್ರ್ಯಾಜುಯೇಷನ್ ಡೇ ಇತ್ತು ಅವತ್ತೇ ಲಾಸ್ಟು ಸ್ಕೂಲು. ಅವಳಿಗೆಲ್ಲ ರೆಡಿ ಮಾಡಿಬಿಟ್ಟು ರೆಡಿ ಮಾಡೋದೆಲ್ಲ ನಾನು ಲಾಸ್ಟ್ ವೀಡಿಯೋದಲ್ಲಿ ಎಷ್ಟೋ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ನಾನು ಅದಕ್ಕೆ ತೋರ್ಸೋಕೆ ಹೋಗಲಿಲ್ಲ. ಅವಳಿಗೆ ಲಾಸ್ಟ್ ಆ್ಯನ್ಯುವಲ್ ಡೇಗೆ ಇದು ಕೊಟ್ಟಿದ್ರಲ್ಲ ಫ್ರಾಕ್, ಅದನ್ನೇ ಹಾಕಿ ಕಳಿಸಿ ಅಂದಿದ್ರು. ಅದನ್ನು ಹಾಕ್ಬಿಟ್ಟು ಎರಡು ರೋಸ್ ಕಟ್ ಕಳಿಸಿ ಅಂದಿದ್ರು. ರೋಸ್ ಇನ್ನೂ ತಂದೇ ಇರಲಿಲ್ಲ. ಸೊ ಅವರು ಬೇಗ ಹೋಗ್ಬೇಕಾಯ್ತು, ಇಲ್ಲೇ ಕೊಡಿಸ್ಕೊಂಡು ಹಂಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬೇಗ ಹೋಗ್ಬೇಕಾಯ್ತು. ಅದಕ್ಕೆ ನಾನು ಬೇಗ ಬೇಗ ಟಿಫನೆಲ್ಲ ಮಾಡಿ ಸೊ ಟಿಫನ್ ನೋಡಿ ರೆಡಿ ಆಯಿತು. ಮೊಸರು ಬಜ್ಜಿನೂ ಮಾಡಿದ್ದೆ. ಸೊ ಮೊಸರು ಬಜ್ಜಿನ ಹಾಕಿ ಕೊಡ್ತಾಯಿದ್ರೆ ಈ ಥರ ಮಾಡಿ ಖಾರದ ಪುಡಿ ಹಾಕಿ ಯಾವಾಗಲೂ ನಾನು ರುಬ್ಬಿಟ್ಟೆ ಮಾಡ್ತೀನಿ, ರುಬ್ಬಿಟ್ಟು ಮಾಡ್ತೀನಿ ಹಸಿರುಗೆ, ಅದು ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ರು ಇದು ಸೂಪರಾಗಿರುತ್ತೆ ಪಲಾವು. ಸೊ ಬಟಾಣಿ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟಾಣಿ ನೆನ್ಸೋದು ಮರ್ತೋಗ್ಬಿಟ್ಟಿದ್ದೆ. ಸೊ ಹಿಂಗೆ ಮಾಡಿದ್ರೆ ಹಿಂಗೆ ಹಾಗೆ ಮಾಡಿದ್ರು ಸಖತ್ತಾಗಿರುತ್ತೆ. ಸೊ ಅವರು ಎಲ್ಲ ಸ್ಕೂಲಿಗೆ ಹೋದರು, ಅಮ್ಮನ್ನ ಸ್ಕೂಲಿಗೆ ಕರ್ಕೊಂಡು ಹೋದರು. ನನ್ನ ಹಸ್ಬೆಂಡ್ ಟಿಫನೆಲ್ಲ ಮುಗಿಸಿ. ಸೊ ಇದು ಮಧ್ಯಾಹ್ನಕ್ಕೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೂ ಪಲಾವೇ ಇತ್ತು, ನಾನು ಅದೇ ತಿಂತಾಯಿದ್ದೆ. ಹಾಗೆ ಚಿನ್ಮಯಿಗೂ ತರಕಾರಿ ತಿನ್ನಿಸ್ತಾಯಿದ್ದೆ. ಸೊ ಅಮ್ಮು ಬಂದು ಸ್ಪೀಚ್ ಹೇಳ್ಕೊಟ್ಟಿದ್ರು ಅಮ್ಮಗೆ ಗ್ರ್ಯಾಜುಯೇಷನ್ ಡೇಗೆ. ಗ್ರ್ಯಾಜುಯೇಷನ್ ಡೇ ಇದ್ದಿದ್ದು ಇವ್ರಿಗೆ ಗ್ರ್ಯಾಜುಯೇಷನ್ ಅದು ಮಾಡಲ್ಲ, ಇವಳು L K G U K G ಇತ್ತು. ಸೊ ಇವ್ರ ಕಡೆಯಿಂದ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು, ಅದು ಎಲ್ ಕೆ ಜಿಯಿಂದ ಇವಳು ಸೇರಿದ್ಲು ಡ್ಯಾನ್ಸಿಗೆ. ಸೊ ಹಾಗೆ ಸ್ಪೀಚು ಸಹ ಮಾಡೋಕ್ಕೆ ಸ್ಪೀಚ್ ಕಲಿಸಿದ್ರು ಅಮ್ಮಗೆ. ಸೊ ಇವಳು ಏನು ಹೇಳಿಲ್ಲ, ಲಾಸ್ಟ್ ನಾಳೆ ಗ್ರ್ಯಾಜುಯೇಷನ್ ಡೇ ಇದೆ ನಂಗೆ ಇವತ್ತು ಕೇಳಿದ್ದಾರೆ ಮ್ಯಾಮು. ಇವಳು ಹೇಳೇ ಇಲ್ಲ ಮ್ಯಾಮ್ ಹತ್ರ. ಇಲ್ಲಿ ಬಂದು ಮನೇಲಿ ಫುಲ್ಲು ಹೇಳ್ತಿದ್ದಾಳೆ. ನನಗೆ ಶಾಕ್ ಆಯಿತು. ಕಲ್ತಿದ್ದಾರ ಕಲ್ತಿರೋದನ್ನ ಹೇಳೇ ಇಲ್ಲ. ಹಾಗಾಗಿ ಇನ್ನು ಇವಳು ಫ್ರೆಂಡಿಗೊಂದು ಒಂಥರ ಸ್ಪೀಚ್ ಹೇಳ್ಕೊಟ್ಟಿದ್ರಂತೆ, ಇವಳಿಗೆ ಒಂಥರ ಹೇಳ್ಕೊಟ್ಟವ್ರೆ. ಇವಳ್ದು ಹೇಳೇ ಇಲ್ಲ. ಅವಳು ಹೇಳೋದನ್ನ ಇವಳು ಫುಲ್ಲೂ ಕೇಳಿಸ್ಕೊಂಡು ಹೇಳ್ತಾಯಿದ್ಲು. ನನಗೆ ಶಾಕ್ ಆಯಿತು. ಎಲ್ಲ ನೀಟಾಗಿ ಹೇಳ್ತಾಯಿದ್ಲು ಆರಾಮಾಗಿ ಚೆನ್ನಾಗಿ, ಬಟ್ ಸ್ಕೂಲಲ್ಲಿ ಹೇಳೇ ಇಲ್ಲ. ನೋಡಿ ಯಾವ ರೀತಿ ಹೇಳ್ತಾಳೆ ಅಂತ.
Read, write, discipline and good behavior.
ಯಾರು ಹೇಳಿದ್ದು ಈ ಥರ?
ಉಮಿಸಗ ಹೇಳ್ತಾರ, ಅದು ಹೇಳ್ತಿರೋದು ನಾನು.
ಮತ್ತು ಉಮೇಶ್ ಹೋಗಂತ ಕಲ್ತ್ಕೊಂಡಿದ್ಯಾ ಫುಲ್ಲು ಸ್ಪೀಚು?
ಹ್ಞೂ.
ಹೇಳು ಫಸ್ಟಿಂದ.
How are you? Respected headmaster, teacher, sister, parents, and my fellow graduate. It is indeed a great pleasure to stand before you and share some precious moments. Firstly, I would like to thank our parents for their have love and support. They taught us, homework, help us going many ways. We learn, read, write, di- discipline and good behavior. Next, I would like to thank our parents for their love and support.
ನೋಡಿದ್ರಲ್ಲ ಯಾವ ರೀತಿ ಹೇಳ್ತಾ ಇದ್ದಾಳೆ ಅಂತ. ಸೊ ನನಗೆ ಬೇಜಾರಾಯಿತು. ಅಲ್ಲಿ ಮ್ಯಾಮ್ ಹೇಳ್ಕೊಟ್ಟಿದ್ರಂತೆ, ಬಟ್ ಹೇಳ್ತಾ ಇರಲಿಲ್ವಂತೆ ಅವಳು. ಒಂದ್ಸಲಿ ಒನ್ ಡೇ ಫುಲ್ ಮುಂಚೆಗೆ ಕೇಳಿದ್ರಂತೆ ಹೇಳ್ತೀಯ ಈ ಥರ ಅಂತ, ಅವಳಲ್ಲಿ ಹೇಳೇ ಇಲ್ಲ. ಸೊ ಅದಕ್ಕೆ ಅವಳನ್ನ ಮತ್ತೆ ಹೇಳ್ಸ್ಲಿಲ್ಲ. ಇವತ್ತು ಗ್ರ್ಯಾಜುಯೇಷನ್ ಡೇ ದಿನ ಬರೀ ಡ್ಯಾನ್ಸ್ ಒಂದು ಆಡಿದ್ದಾಳೆ, ಡ್ಯಾನ್ಸಿಗೆ ಸೇರಿಸಿದ್ರು. ಸೊ ಡ್ಯಾನ್ಸ್ ಒಂದು ಆಡಿದ್ದಾಳೆ ಅಷ್ಟೇ, ಸ್ಪೀಚ್ ಮಾಡಿಲ್ಲ. ಈ ರೀತಿ ನನ್ನ ಮಗಳು ಬಿಡು ಹೋಗಲಿ, ನೆಕ್ಸ್ಟ್ ನೆಕ್ಸ್ಟ್ ವರ್ಷ ಮಾಡಿಸ್ತೀನಿ ಅಂತ ಮ್ಯಾಮ್ ಹೇಳಿದ್ರು. ಓಕೆ ಫ್ರೆಂಡ್ಸ್, ಇಷ್ಟು ಆದಮೇಲೆ ನಾನು ಸಂಜೆಗೆ ಫ್ರೆಶ್ ಅಪ್ ಎಲ್ಲ ಆಗಿ ಮದುವೆಗೆ ಹೋಗಬೇಕಾಗಿತ್ತು. ಸೊ ಚಿನ್ಮಯನೂ ಲಹರಿ ಮಲಗಿದ್ರು. ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸ್ಬಿಟ್ಟು ನಾನು ಅಡುಗೆಗೇನು ಮಾಡಿಲ್ಲ. ಪಲಾವ್ ಇನ್ನೂ ಸ್ವಲ್ಪ ಇತ್ತು. ಸೊ ಅಡುಗೆ ನಾವು ಸಂಜೆ ಮದುವೆಗೆ ಹೋಗ್ತಾಯಿದ್ದೀವಲ್ಲ, ಸೊ ಅಡುಗೆ ಏನು ಮಾಡಲಿಲ್ಲ. ಚಿನ್ಮಯ ನೋಡು, ನಾನು ಅರ್ಧ ಬ ಹಾಗೆ ಅರ್ಧ ಫುಲ್ ಇನ್ನೂ ಮೇಕಪ್ ಆಗಿಲ್ಲ, ಅರ್ಧ ಬರ್ಧ ಆಗಿ ಇನ್ನೂ ಬಿಂದು ಇದು ಬಟ್ಟಿಟ್ಟಿಲ್ಲ, ಹಾಗೆ ಲಿಪ್ಸ್ ಲಿಪ್ಸ್ಟಿಕ್ ಹಾಕಿಲ್ಲ. ಸೊ ಇಷ್ಟು ರೆಡಿ ಆಗಿಬಿಟ್ಟು ನಾನು ಬೇಗ ಬೇಗ ರೆಡಿ ಆಗ್ತಿದ್ದೆ. ಅಕ್ಕೋರು ಬರ್ತೀನಿ ಸೆವೆನ್ ತರ್ಟಿಗೆಲ್ಲ ಬರ್ ಸೆವೆನ್ ಓ ಕ್ಲಾಕೆಲ್ಲ ಬಂದುಬಿಡ್ತೀನಿ ಅಂದಳು. ಸೊ ನಾನು ಬೇಗ ಬೇಗ ರೆಡಿಯಾಗಿ ಹಾಗೆ ಅಮ್ಮಗೆ ರೆಡಿ ಮಾಡಿಬಿಟ್ಟೆ. ಅವಳಿಗೆ ಬರ್ತಡೇ ಫ್ರಾಕೆ ಹಾಕಿದ್ದೆ. ಸೊ ಅಮ್ಮಗೆ ರೆಡಿ ಮಾಡಿದೆ. ನಾನು ಅರ್ಧ ಬರ್ಧ ರೆಡಿಯಾಗಿ ಚಿನ್ಮಯ್ಗೆ ಫಸ್ಟ್ ಸರಿ ತಿನ್ನಿಸ್ಬಿಡೋಣ, ಆಮೇಲೆ ಫುಲ್ಲು ಆಮೇಲೆ ಸ್ಯಾರಿ ಹಾಕ್ಕೊಳೋಣ ಅಂದ್ಬಿಟ್ಟು ಸೊ ನಾನು ಚಿನ್ಮಯ್ಗೆ ಸರಿ ತಿನ್ನಿಸ್ಬಿಟ್ಟು ಅವಳು ಅವನಿಗೆಲ್ಲ ರೆಡಿ ಮಾಡಿ ನಾನು ಫುಲ್ ಕಂಪ್ಲೀಟಾಗಿ ರೆಡಿಯಾಗಿ, ಸೊ ಟೈಮ್ ಬೇರೆ ಆಗಿಬಿಟ್ಟಿತ್ತು, ಕರೆಕ್ಟಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ನಾನು ಎಲ್ಲ ಫುಲ್ ರೆಡಿಯಾಗಿ ಇನ್ನೂ ಜ್ಯುವೆಲರಿನೂ ಸಹ ಹಾಕ್ಕೊಂಡಿರಲಿಲ್ಲ. ನನ್ನ ಹತ್ರ ಇರೋದು ಸರ ನೆಕ್ಲೆಸ್ಸು ಅಕ್ಕ ಹಾಕ್ಕೊತೀನಿ ಅಂದ್ಲು. ಸೊ ಅಕ್ಕಂಗೆ ನಾನು ನೆಕ್ಲೆಸ್ ತೊಗೊಂಬಂದೆ. ಅವಳು ಅವಳ ಹತ್ರ ಸರ ಇತ್ತು ಒಂದು, ಅದನ್ನು ತೊಗೊಂಬಾರೆ ಅಂದಿದ್ದೆ, ಅದನ್ನು ತೊಗೊಂಬಂದಿದ್ಲು. ಹಾಗೆ ಕಾರಲ್ಲಿ ಹೋಗ್ತಾ ಹಾಗೆ ಕಾರಲ್ಲಿ ಹೋಗ್ತಾ ಅಂದವೆ ಹಂಗೆ ಹಾಕ್ಕೊಂಡು ಹೋಗೋಣ ಅಂತ ಟೈಮ್ ಆಗೇ ಹೋಗಿತ್ತು. ನಾವಿಲ್ಲಿ ಮನೆ ಬಿಡೋವಾಗೆ ಸೆವೆನ್ ತರ್ಟಿ, ಅಕ್ಕೋರು ಬಂದಿದ್ದು ಸೆವೆನ್ ತರ್ಟಿಗೆ ಬಂದರು, ಟೈಮ್ ಆಗೋಗಿತ್ತು. ನನ್ನ ಹಸ್ಬೆಂಡು ಬಂದು ಆಸ್ ಆಫೀಸಿಂದ ಅವರು ಪಾಪ ಬೇಗ ಬೇಗ ರೆಡಿಯಾಗಿ ಚಿನ್ಮಯ್ಗೆ ಅಮ್ಮಗೆ ಎಲ್ಲ ರೆಡಿ ಮಾಡಿದ್ದೆ. ನಾನು ಸ್ಯಾರಿ ಎಲ್ಲ ಹಾಕ್ಕೊಂಡೆ ಸಹ, ನಾನು ಪಿನ್ನು ಸಹ ಮಾಡೋಕ್ಕಾಗಲಿಲ್ಲ. ಹಾಗೆ ಫುಲ್ಲು <clears throat> ಸೆರಗನ್ನ ಒಂದೆಳೆ ಪಿನ್ ಮಾಡಿಕೊಂಡು ಬೇಗ ಆಗುತ್ತೆ ಅಂದ್ಬಿಟ್ಟು, ಅದು ಈ ಥರ ರೇಷ್ಮೆ ಸೀರೆಗಳು, ಬಾರ್ಡ್ರ್ ಸೀರೆ ಈ ಥರ ಉಟ್ಕೊಬೇಕು ಅಂದರೆ ಮುಂಚೆಗೆ ಪಿನ್ ಮಾಡಿ ಇಡಬೇಕು, ಅವಾಗ ಸೊ ಬೇಗ ಎಲ್ಪ್ ಆಗುತ್ತೆ. ನನಗೆ ಟೈಮ್ ಇರಲಿಲ್ಲ, ಸೊ ಅದಕ್ಕೆ ನಾನು ಒಂದೆಳೆನೇ ಪಿನ್ ಮಾಡಿಕೊಂಡು, ಒಂದೆಳೆ ಪಿನ್ ಮಾಡ್ಕೊಳೋದ್ರಿಂದ ಮಕ್ಕಳನ್ನ ಎತ್ಕೊಳಕ್ಕಾಗಲ್ಲ, ಸ್ವಲ್ಪ ಅದನ್ನು ಮೇಂಟೈನ್ ಮಾಡೋದೇ ಸ್ವಲ್ಪ ಕಷ್ಟ. ಆದ್ರೂ ಟೈಮ್ ಆಗಿಬಿಟ್ಟಿತ್ತಲ್ಲ ಅಂತ ಒಂದೆಳೆ ಪಿನ್ ಮಾಡಿಕೊಂಡು ಹೊರಟ್ವಿ ನಾವು. ಸೊ ಇಲ್ಲಿಂದ ಒನ್ ಅವರ್ ಬೇಕು ಹೋಗೋಕ್ಕೆ. ಸಾರಿ ಫ್ರೆಂಡ್ಸ್, ನಾನು ವಾಯ್ಸ್ ಓವರ್ ಕೊಡೋವಾಗ ಸ್ವಲ್ಪ ಇಲ್ಲಿ ಕತೆ ನಡೀತಿದೆ ನಮ್ಮ ಮನೆ ಹತ್ರ, ಅದ್ರದ್ದು ವಾಯ್ಸ್ ಬರುತ್ತೆ ಅನಿಸುತ್ತೆ, ಸಾರಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇಷ್ಟು ಆದಮೇಲೆ ನಾವು ಕಂಪ್ಲೀಟಾಗೆಲ್ಲ ರೆಡಿಯಾಗಿ ಬಂದು ತಲುಪಿದ್ವು. ಒನ್ ಅವರ್ ಆಯಿತು ಬರೋಕ್ಕೆ. ಸೊ ಎಲ್ಲಿ ಮದುವೆ ಇದ್ದಿದ್ದು ಅಂದರೆ ಎಲ್ಲಪ್ಪ ಅದು ಹರದೇಶನಹಳ್ಳಿ, ಅಲ್ಲಿ ಮದುವೆ ಇದ್ದಿದ್ದು. ಸೊ ಅಲ್ಲಿಗೆ ಬಂದು ತಲುಪೋಷ್ಟೊತ್ತಿಗೆ eight thirty eight o'clock eight thirty ಆಗಿತ್ತು. ಸೊ ಬಂದ್ವಿ. ನನ್ನ ದಡಮ್ಮನ್ ದಡಮ್ಮವರು, ದಡಪ್ಪ ಇವರು, ನನ್ನ ನಮ್ಮ ರಿಲೇಷನ್ ಅದು ಎಲ್ಲರೂ ಸಿಕ್ಕಿದ್ರು. ತುಂಬ ಖುಷಿಯಾಯಿತು. ಅವರು ನೋಡಿ ಹೇಳ್ತಾಯಿದ್ರು, ನಿನ್ನ ವಿ ನೀನು ಹಾಕೋ ವೀಡಿಯೋಸ್ ಎಲ್ಲ ನೋಡ್ತೀವಿ ಅಂತ ಹೇಳ್ತಾಯಿದ್ರು. ತುಂಬ ಖುಷಿ ಆಯಿತು ನನಗೆ, ಇವರೆಲ್ಲ ನೋಡ್ತಾರಲ್ಲ ಅಂತ ತುಂಬಾ ಖುಷಿ ಆಯಿತು. ಹಾಗೆ ಎಲ್ಲರನ್ನೂ ಮಾತಾಡಿಸ್ತಾ, ಎಲ್ಲರನ್ನೂ ನಾನು ತುಂಬ ಎಲ್ಲರನ್ನೂ ನಾವು ಮಾ ನೋಡೋದು ಎಷ್ಟೋ ವರ್ಷಗಳು ನಂತರ ನೋಡ್ತೀವಿ, ಎಷ್ಟು ಖುಷಿಯಾಗುತ್ತೆ. ಅವರು ತುಂಬ ಖುಷಿಯಿಂದ ಮಾತಾಡ್ತಾರೆ, ನಾವು ತುಂಬ ಖುಷಿ ಆಗುತ್ತೆ ಅವ್ರನ್ನೆಲ್ಲ ನೋಡಿ. ನಾವು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ನೋಡ್ತಿದ್ದಿದ್ದು ಅವಾಗೆಲ್ಲ ತುಂಬ ಖುಷಿಯಾಗುತ್ತೆ ಈ ಥರ ಸಿಕ್ಕಿದಾಗ. ಹಾಗೆ ಎಷ್ಟೋ ಜನ ಸಿಕ್ಕಿದ್ರು ನೆಂಟರುಗಳು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೊರಟ್ವಿ. ಒಳಗಡೆ ಹೋದ್ವಿ. ನಾ ಭಾವ ಕಾರ್ ಪಾರ್ಕ್ ಪಾರ್ಕ್ ಮಾಡಿ ಬರ್ತೀನಿ ಅಂದಿದ್ರು. ಸೊ ನಾವು ಅಲ್ಲೇ ಅದಕ್ಕೆ ಆಚೆ ವೆಯ್ಟ್ ಮಾಡ್ತಾಯಿದ್ವಿ.
ಬಾಬಾ ಬಂದಮೇಲೆ ಕಾರ್ ಪಾರ್ಕ್ ಮಾಡಿ ಬಂದರು. ಸೊ ನಾವು ಒಳಗಡೆ ಹೋಗಿದ್ವಿ. ತುಂಬ ಲೇಟ್ ಆಗಿಬಿಟ್ಟಿತ್ತು, ತುಂಬ ಜನ ರಶ್ಶು. ನಾವು ಒಳಗಡೆ ಹೋದಾಗ ನೈನ್ ಓ ಕ್ಲಾಕ್ ಏನೋ ಆಗಿತ್ತು ಅನಿಸುತ್ತೆ. ಸೊ ಒಳಗಡೆ ಬಂದ್ವಿ. ಡೈರೆಕ್ಟ್ ನಾವು ಅಲ್ಲೇನು ಕೂತ್ಕೊಳ್ಳಿಲ್ಲ, ಟೈಮ್ ಆಗಿಬಿಟ್ಟಿತ್ತಲ್ವ. ಚಿನ್ಮಯ್ ಇನ್ನು ಹಠ ಮಾಡ್ತಾನೆ, ಅವನಿಗೂ ಸರಿ ತಿಂದಮೇಲೆ ನಿದ್ದೆ. ಸೊ ಅದಕ್ಕೆ ನಾವು ಹಾಗೆ ಡೈರೆಕ್ಟ್ ಬಂದುಬಿಟ್ಟು ಫೋಟೋ ಹೊಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬರ್ತಾ ಬಂದ್ವಿ. ಅಜ್ಜಿ, ಇದು ನಮ್ಮ ಅಮ್ಮಾರ ಅಮ್ಮ, ನಮ್ಮ ಅಮ್ಮರ ಅಮ್ಮ, ನಮ್ಮ ಅಜ್ಜಿ ಮಾತಾಡಿಸ್ತಾ ಇತ್ತು ಚಿನ್ಮಯನ. ಅವನು ಅಮ್ಮ ಎತ್ಕೊಂಬಂದ್ರಲ್ಲ ಒಳಗಡೆ ಸಡನ್ನಾಗಿ ಜನನ ನೋಡಿಬಿಟ್ಟು ಹೆದ್ರ್ಕೊಂಬಿಟ್ಟ, ಅಳ್ತಾ ಇದ್ದ ಅಮ್ಮ ಎತ್ಕೊಂಬಂದಿದ್ದಾಗ. ಸೊ ನಾವೆಲ್ಲ ಫೋಟೋ ತೊಗೊಂಡು ಹಾಗೆ ಅಜ್ಜಿ ಹತ್ರ ಮಾತಾಡ್ತಾ ಇದ್ವಿ. ಅಜ್ಜಿ ನಮ್ಮ ಮನೆಗೆ ಬಾ ಅಂತ ಎಲ್ಲ ಕರಿತಾ ಇದ್ವಿ. ಅಜ್ಜಿನೂ ಬರಬೇಕು ಅಂದ್ಕೊಂಡಿದ್ದಾರಂತೆ, ಬರ್ತಾರೆ. ಹಬ್ಬ ಮುಗಿಸ್ಕೊಂಡು ಬರ್ ಹಬ್ಬದೊಳಗೆ ಹಬ್ಬ ಆಗೋದ್ರೊಳಗಡೆನೇ ಬರ್ತೀನಿ ಅಂತ ಹೇಳ್ತಾಯಿದ್ರು. ನಾವು ಬೇಡ ಅಜ್ಜಿ, ಹಬ್ಬ ಆದಮೇಲೆ ಬಾ, ಹಬ್ಬ ಬಂತು ಹಬ್ಬ ಐತೆ ಅಂದ್ಬಿಟ್ಟು ಆಮೇಲೆ ಬಂದು ಬೇಗ ಬೇಗ ಹೋಗೋದು ಈ ಥರ ಎಲ್ಲ ಆಗುತ್ತೆ ಅಂತ ನಮ್ಮ ಅಕ್ಕ ಹೇಳ್ತಾಯಿತ್ತು. ಸೊ ಹಬ್ಬ ಆದಮೇಲೆ ಬಾ ಅಂತ ಎಲ್ಲ ಹೇಳಿ ಮಾತಾಡಿಕೊಂಡು ಅಲ್ಲಿ ಅಜ್ಜಿನ. ಸೊ ನಾವು ಹೊರಟ್ವಿ. ಟೈಮ್ ಟೈಮ್ ಒಂಬತ್ತು ಗಂಟೆ ಆಗೋಗಿತ್ತು. ಅಜ್ಜಿನೆಲ್ಲ ಮಾತಾಡಿಸ್ಕೊಂಡು, ನಮಗೆ ಅಜ್ಜಿ ಒಂದೇ ಇರೋದು, ತಾತ ಇಲ್ಲ. ನಾವು ಅವಾಗೆಲ್ಲ ಚಿಕ್ಕ ವಯಸ್ಸಲ್ಲಿ ಅಜ್ಜಿ ಮನೆಗೆ ಹೋಗ್ತಾ ಇದ್ದಿದ್ದು. ಅಜ್ಜಿ ಊರು ಬಿಟ್ಟರೆ ಇನ್ಯಾವ ಊರು ಇಲ್ಲ ನಾವು ಹೋಗಿದ್ದು. ಅಜ್ಜಿ ಮನೆ ಒಂದೇ. ಅದು ನಮ್ಮ ಮನೆಯಿಂದ, ನಮ್ಮ ಅಮ್ಮವ್ರ ಮನೆಯಿಂದ ಅಜ್ಜಿ ಮನೆಗೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ, ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಒಂದು ಒಂದು ಕಿಲೋಮೀಟ್ರು, ಒಂದು ಎರಡು ಕಿಲೋಮೀಟ್ರ್ ಆಗ್ಬೋದು ಅಷ್ಟು ಬಿಟ್ಟರೆ, ಆ ಊರು ಬಿಟ್ಟರೆ ನಾವು ಚಿಕ್ಕ ವಯಸ್ಸಲ್ಲಿ ಹೋಗ್ತಿದ್ದಿದ್ದು ಬೇರೆ ಯಾವ ಊರಿಗೂ ಹೋಗಿಲ್ಲ. ನನ್ನ ಅಕ್ಕನ ಮದುವೆ, ದೊಡ್ಡಕ್ಕನ ಮದುವೆ ಆಗೋವರೆಗೂ ನಾವು ಯಾವ ಊರು ಅನ್ನೋದು ನೋಡಿರಲಿಲ್ಲ. ಸೊ ಅಜ್ಜಿ ಮನೆ ಒಂದು ಬಿಟ್ಟರೆ. ಓಕೆ ಫ್ರೆಂಡ್ಸ್, ನಾವು ಅಲ್ಲೆಲ್ಲ ಅಜ್ಜಿನೆಲ್ಲ ಮಾತಾಡಿಸ್ಕೊಂಡು ಹೊರಟ್ವಿ. ಊಟ ಸಹ ಮಾಡಲಿಲ್ಲ ನಾವು, ಟೈಮ್ ಆಗೋಗಿತ್ತು, ಅದಕ್ಕೋಸ್ಕರ ಊಟ ಮಾಡೋಕ್ಕಾಗಲಿಲ್ಲ. ಚಿನ್ಮಯ ತುಂಬ ಅಳ್ತಿದ್ದ ಬೇರೆ, ಅವನಿಗೆ ನಿದ್ದೆ ಬರೋಂಗೆ ಆಗ್ಬಿಟ್ಟಿತ್ತು. ಸೊ ಅಲ್ಲಿ ಬೇರೆ ರಶ್ ಇತ್ತು, ಸ್ವಲ್ಪ ಊಟದ್ದವೆಲ್ಲ, ಹಾಗಾಗಿ ಹಾಗೆ ಹೊರಟ್ವಿ. ಮಾತಾಡಿಸ್ಕೊಂಡು ಎಲ್ಲ ನಮ್ಮ ದೊಡ್ಡಪ್ಪ ಮತ್ತು ಅಲ್ಲಿ ಎಲ್ಲರೂ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಅವರೆಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ ನಮ್ಮನ್ನು. ಸೊ ತುಂಬ ಖುಷಿ ಆಯಿತು ನಮಗೂ ಸಹ. ಓಕೆ ಫ್ರೆಂಡ್ಸ್, ಹೊರಟ್ವಿ. ಹಾಗೆ ಬರ್ತಾನೆ ಊಟ ಮಾಡಿ, ನಾನು ಮನೇಲೂ ಏನೂ ಅಡುಗೆ ಮಾಡಿರಲಿಲ್ಲ. ಸೊ ನಮ್ಮ ಭಾವ ಇದ್ದಿದ್ದು, ಊಟ ಮಾಡ್ಕೊಂಡು ಹೋಗೋಣ ಇಲ್ಲೇ ಎಲ್ಲನ ಅಂದ್ಬಿಟ್ಟು ಇಲ್ಲಿ ಡಾಬಾಗೆ ಏನೋ ಬಂದ್ವಿ. ಅಲ್ಲೇ ಆನ್ the way ಹೋಟ್ಲೆಲ್ಲೂ road side full, ನಾವು ಈ ಸೈಡ್ ಅಲ್ವಾ ಹೋಗಿದ್ದು, ರಾಜನಗುಂಟೆ ಆ ಕಡೆ. ಸೊ ಹೋಟ್ಲು ನೈಟು ನೈನ್ ತರ್ಟಿಯಲ್ಲಿ ಆಗೋಗಿತ್ತು. ಸೊ ಡಾಬಾದಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಡಾಬಾಗೆ ಬಂದ್ವಿ. ಕೆ ಎಸ್ ವಿ ಆರ್ ಕಾರ್ನರೋ ಏನೋ ಇದೆ ಅಲ್ಲಿ. ಸೊ ಆ ಡಾಬಾ ಸಿಕ್ತು ರೋಡ್ ಸೈಡೇ ಒಂದು ಕಾರ್ನರಲ್ಲಿ, ಅಲ್ಲೇ ಹೋಗೋಣ, ಜನ ಯಾರೂ ಇರಲಿಲ್ಲ. ಸೊ ಬಂದ್ವಿ. ಚಿನ್ಮಯನ ಆರಾಮ್ಸೆಗೆ ಇಲ್ಲಂದ್ರೆ ಸ್ವಲ್ಪ ಎತ್ಕೊಂಡು ಹ್ಯಾಂಡ್ಲ್ ಮಾಡ್ಬೋದು. ಅಲ್ಲಿ ರಶ್ಶು ಜನ, ತುಂಬ ರಶ್ಶು ಇತ್ತು ಒಟ್ನಾಗ, ತುಂಬ ಜನ ಇತ್ತು ಮದುವೆಯಲ್ಲಿ. ಅಷ್ಟೇ ಲೇಟಾಗೋದ್ರು ಅಷ್ಟು ಜನ ಇದೆ ಅಂದರೆ ನಿಜವಾಗ್ಲೂ ತುಂಬ ಜನ. ಓಕೆ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಇಲ್ಲ ನಾನು ಇದು ಮಾಡ್ಕೊಂಡು ಮಾಡ್ಬೋದು ಅಂದರೆ ಇಲ್ಲೂ ಸ್ವಲ್ಪ ಕಷ್ಟ ಮಾಡ್ದ, ಹಠ ಮಾಡ್ದ, ಊಟ ಎಲ್ಲ ಮಾಡೋಕೆ ಬಿಡ್ತಾ ಇರಲಿಲ್ಲ, ತಟ್ಟೆ ಎಳೆಯೋದು ಈ ಥರ ಮಾಡ್ತಾಯಿದ್ದ. ಸೊ ಫಸ್ಟು ಏನಪ್ಪ ಬಿರಿಯಾನಿ ಕೇಳಿದ್ವಿ, ಬಿರಿಯಾನಿ ಬಟ್ ಇರಲಿಲ್ಲ, ಏನು ಬಿರಿಯಾನಿ ಇರಲಿಲ್ಲ. ಸೊ ನಾವು ಏನೇನು ಬಟರ್ ಕುಲ್ಚ ಮತ್ತು ಏನು ಗುಂಟೂರು ಚಿಕನ್ ಇದನ್ನು ತಗೊಂಡ್ವಿ. ಇದು ಬಟರ್ ಕುಲ್ಚನ ಮತ್ತು ಗುಂಟೂರು ಚಿಕನ್ ಸೂಪರಾಗಿ ಟೇಸ್ಟ್ ಮಾತ್ರ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಏನೋ ಬಟರ್ ಕುಲ್ಚನ್ನು ಗುಂಟೂರು ಚಿಕನು ಚೆನ್ನಾಗಿತ್ತು, ಭಾವನೆ ಆರ್ಡ್ರ್ ಮಾಡಿದ್ದು. ಸೊ ಸಖತ್ತಾಗಿತ್ತು ಟೇಸ್ಟು. ಹಾಫ್ ಹಾಫ್ ತಗೊಂಡಿದ್ವಿ, ಒಂದೊಂದು ತಗೊಂಡಿದ್ವಿ. ಫಸ್ಟ್ ಹಾಫ್ ಹಾಫ್ ಹಾಕೊಂಡು ತಿಂದ್ವಿ, ಆಮೇಲೆ ಒಂದು ಮತ್ತೆ ಒಂದು ಹಾಫ್ ಹಾಫ್ ಹಾಕೊಂಡು ತಿಂದ್ಬಿಟ್ಟು ನಂತರ ನಾನು ತಂದೂರಿ ಆರ್ಡ್ರ್ ಮಾಡಿದರು, ತಂದೂರಿನೂ ಬಂತು, ಚೆನ್ನಾಗಿತ್ತು ಟೇಸ್ಟೇನೋ ಸಖತ್ತಾಗಿತ್ತು ಎಲ್ಲನೂ ಅಷ್ಟೇ. ತಂದೂರಿ, ಬಟರ್ ಕುಲ್ಚ ಮತ್ತು ಗುಂಟೂರು ಚಿಕನ್ ಎಲ್ಲ ಸಖತ್ತಾಗಿತ್ತು. ಲಾಸ್ಟಿಗೆ ನಾವು ರೈಸ್ಗೆ ಅಂದ್ಬಿಟ್ಟು ಅದು ಪಾಲಕ್ ರೈಸ್ ಪಾಲಕ್ ರೈಸ್ ಹೇಳಿತ್ತು, ಅದು ಟೇಸ್ಟ್ ಸಖತ್ತಾಗಿತ್ತು. ಫಸ್ಟ್ ಟೈಮ್ ಪಾಲಕ್ ರೈಸ್ ನಾನು ಟೇಸ್ಟ್ ಮಾಡಿದ್ದು, ಅದೂ ಅಷ್ಟೇ ಟೇಸ್ಟ್ ಮಾಡಿ ನಾನು ಪಾಲಕ್ ರೈಸ್ ಅಂದ್ಕೊತಾ ಇದ್ದೆ, ಯಾವತ್ತೂ ತಿಂದಿರಲಿಲ್ವಲ್ಲ, ಆದರೆ ಸಖತ್ತಾಗಿತ್ತು ಟೇಸ್ಟ್ ಪಾಲಕ್ ರೈಸನ್ನು. ಯಾವ ಥರ ಈ ಖಾರ ಖಾರ ಇದೇನಪ್ಪ ಏನಂತಾರೆ ಅದಕ್ಕೆ, ಸೊ ಗೊತ್ತಾಗ್ತಾಯಿಲ್ಲ ಅದೇನು ಅಂತ, ಆ ಥರನೇ ಇತ್ತು ಸೇಮು. ಖಾರ ಪೊಂಗಲ್ ಮಾಡ್ತಾರಲ್ಲ, ಓಕೆ ಖಾರ ಪೊಂಗಲ್ ಮಾಡ್ತಾರಲ್ಲ ಆ ಥರ ಇತ್ತು ಇದು. ಆದರೆ ಇನ್ನೂ ಸಖತ್ತಾಗಿತ್ತು ಟೇಸ್ಟು, ಸಖತ್ತಾಗಿತ್ತು ಮಾತ್ರ. ಓಕೆ ಫ್ರೆಂಡ್ಸ್, ಅದೆಲ್ಲ ತಿಂದ್ಬಿಟ್ಟು ಆದರೂ ಸ್ವಲ್ಪ ಉಳ್ಕೊಂಬಿಡ್ತು ಪಾಲಕ್ ರೈಸು, ತಿನ್ನೋಕ್ಕಾಗಲಿಲ್ಲ ಲಾಸ್ಟಿಗೆ. ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋಷ್ಟೊತ್ತಿಗೆ ನಾವು ಟೆನ್ ಓ ಕ್ಲಾಕ್ ಆಗಿತ್ತು. ಸೊ ಆನ್ the way ಹಂಗೆ ಬರ್ತಾ ಒಂದು ದೊಡ್ಡದು ಮದುವೆ ರೀ. ನಾನು ಈ ಮದುವೆ ಇವಾಗೆಲ್ಲ ಇದರಲ್ಲಿ ಧಾರಾವಾಹಿಯಲ್ಲಿ ಫಿಲಮ್ಸಲ್ಲೆಲ್ಲ ಮಾಡ್ತಾರಲ್ಲ ಇದಾಗಿ ಸೆಟ್ಟು, ಆ ಥರ ಮಾಡ್ತಾಯಿದ್ರು. ಫಸ್ಟು ಟೈಮ್ ನೋಡಿದ್ದು ನಾನು ಲೈವಾಗಿ, ಸಖತ್ತಾಗಿತ್ತು ಮಾತ್ರ. ಹೋಗ್ತಾ ನೋಡ್ಕೊಂಡು ಹೋಗಿದ್ವಿ, ಹಾಗೆ ಬರ್ತಾನೆ ಒಂದು ವೀಡಿಯೋ ಮಾಡ್ಕೊಂಡೆ ಅಲ್ಲಿ ಸಖತ್ತಾಗಿ ಮಾಡ್ತಾಯಿದ್ರು. ಯಪ್ಪ ಎಷ್ಟು ಕೋಟಿ ಖರ್ಚು ಮಾಡಿ ಮಾಡ್ತಾರಲ್ಲ ಅಂದ್ಕೊಂಡೆ. ಓಕೆ, ಅದು ಹಂಗೆ ನಾವು ಓಕೆ ಫ್ರೆಂಡ್ಸ್ ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದಿದ್ದು ಲೆವೆನ್ ಓ ಕ್ಲಾಕ್ ಆಗೋಗಿತ್ತು. ಹ್ಞೂ ಹನ್ನೊಂದು ಗಂಟೆ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಇನ್ನು ಐದು ನಿಮಿಷ ಏನೋ ಇತ್ತು ಬಂದ್ವಿ. ಅಕ್ಕ ಅದು ವ್ಯಾಕ್ಯೂಮ್ ಕ್ಲೀನರ್ ಬೇಕು ಅಂದ್ಲು, ಸೊ ಅವಳು ಬಂದು ತೊಗೊಂಡೋದ್ಲು. ಅವರು ಏನೂ ಇರಲಿಲ್ಲ, ಭಾವ ಬರಲೇ ಇಲ್ಲ, ಟೈಮ್ ಆಗೋಗಿತ್ತು, ಹನ್ನೊಂದು ಗಂಟೆ ಆಗೋಗಿತ್ತಲ್ಲ, ಅವ್ರು ಮನೆಗೆ ಹೋಗಬೇಕು. ಸೊ ಅವ್ರು ಇರೋಕ್ಕಾಗಲ್ಲ, ಪಾಪವ್ರನ್ನ ಬಿಟ್ಟು ಬಂದಿದ್ದರು. ಹಾಗಾಗಿ ಪಾಪ ನನ್ನ ದೊಡ್ಡಕ್ಕ ಅಕ್ಕವ್ರ ಮನೆಗೆ ಇರೋದು, ಸೊ ಅಲ್ಲಿ ಬಿಟ್ಟು ಬಂದಿದ್ರು, ಹಾಗಾಗಿ ಅವರು ಹೊರಟರು, ಇರಲಿಲ್ಲ, ಹನ್ನೊಂದು ಗಂಟೆ ಆಗೋಗಿತ್ತು. ಓಕೆ ಫ್ರೆಂಡ್ಸ್, ಇಷ್ಟು ಇವತ್ತಿನ ವೀಡಿಯೋ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್, ಶೇರ್, ಕಮೆಂಟು ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬರಲಾ, bye, thank you for watching.